ಹಾಯ್ ಫ್ರೆಂಡ್ಸ್, ಮಕ್ಕಳು ಯಾವುದೇ ಕ್ಷಣದಲ್ಲಿ ಕೇಳಿದ ತಕ್ಷಣವೇ ನೀವು ಈಸಿಯಾಗಿ ಪನ್ನೀರ್ ಗ್ರೇವಿನ ಮಕ್ಕಳಿಗೆ ಮಾಡಿಕೊಡ್ಬೋದು. ಏನೇನು ಹಾಕಬೇಕು ಅಂತ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ಪನ್ನೀರು, ಚಿಲ್ಲಿ ಪೌಡರ್, ಹಸಿಮೆಣ್ಸಿನ ಪುಡಿ, ಅರಿಶಿಣ, ಈರುಳ್ಳಿ, ಗರಂ ಮಸಾಲ, ಉಪ್ಪು ಮತ್ತು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಅದು ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡಿರೋದು, ಚಕ್ಕೆ, ಸ್ವಲ್ಪ ಮೊಗ್ಗು ಮತ್ತು ಗೋಡಂಬಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರು. ಈಗ ಬಾಣಲಿಗೆ 2 ಸ್ಪೂನ್ ಎಣ್ಣೆ ಮತ್ತು ಅದಕ್ಕೆ ಚಕ್ಕೆ, ಮೊಗ್ಗು, ಈರುಳ್ಳಿ ಅದು ಸ್ವಲ್ಪ ಫ್ರೈ ಆಗಲಿ, ಅದು ಕೆಂಪಗಾಗಬೇಕು. ಹಾಕ್ತಾ ಇರುವಾಗಲೇ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಅದನ್ನು ಕಟ್ ಮಾಡ್ಕೊಂಡಿರೋದನ್ನು ಅದನ್ನು ಸ್ವಲ್ಪ ಹಾಕಿ ಫ್ರೈ ಮಾಡ್ತಾ ಇರೋಣ. ಬೇಗ ಅದು ಬೇಗ ಈಸಿಯಾಗಿ ಮಾಡ್ಬೋದ್ರಿಂದ ಎಲ್ಲ ನಾವು ತಕ್ಷಣ ತಕ್ಷಣವೇ ಹಾಕ್ಬೋದು. ಮತ್ತು ಹಚ್ಚಿರೋ ಟೊಮೊಟೊ ಹಾಕೋಣದು, ಅದು ಸ್ವಲ್ಪ ಫ್ರೈ ಆಗಬೇಕು, ಅದು ಕೆಂಪಗಾಗಬೇಕು. ಯಾಕಂದರೆ ನಾವು ಮಿಕ್ಸಿಲಿ ರುಬ್ಬಿದ ತಕ್ಷಣ ನೈಸ್ ಪೇಸ್ಟ್ ಆಗಬೇಕು. ಪೇಸ್ಟ್ ರೀತಿ ಆದರೆ ಅದು ಗ್ರೇವಿ ಮಾಡಿದ್ರೆ ಅದು ಪನ್ನೀರ್ ಹಾಕಿದ ತಕ್ಷಣ ಅದು ಹೊಂದ್ಕೊಳುತ್ತೆ. ಹಾಗೆ ನೈಸಾಗಿ ಪೇಸ್ಟ್ ಆಗೋದ್ರಿಂದ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಮತ್ತು ಅದಕ್ಕೆ ನಾವು ಮಸಾಲೆ ಇಟ್ಕೊಂಡಿದ್ದೀವಲ್ಲ, ಸ್ವಲ್ಪ ಫ್ರೈ ಆಗ್ತಾಯಿರಲಿ, ಹಾಗೆಯೇ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ. ಮತ್ತು ಈಗ ನಾವು ಅಲ್ಲಿ ಇದರಲ್ಲಿ ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ ಮತ್ತು ಅರ್ಶಿಣದ ಪುಡಿ ಇಟ್ಕೊಂಡಿದ್ದೀವಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಮೆತ್ತಗಾದ ತಕ್ಷಣ ಇದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ ನೋಡಿ. ಗೋಡಂಬಿನೂ ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ನಾನು ಹೇಳಿದ್ನಲ್ಲ ಮಸಾಲೆ, ಆ 3 ಮಸಾಲೆನೂ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಾಡಿ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಬೇಕಾದರೆ ಸ್ವಲ್ಪ 2 ಸ್ಪೂನ್ ಎಣ್ಣೆ ಹಾಕೋಣ, ಯಾಕಂದರೆ ಬಾಣಲೆ ಕಚ್ಕೋತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡೋಣ. ನೀವು ಫ್ರೈ ಮಾಡುವಷ್ಟು ನಿಮಗೆ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿದಾಗ ಒಳ್ಳೆ ಪೇಸ್ಟ್ ಥರ ಆಗುತ್ತೆ. ಆವಾಗ ನಿಮಗೆ ಹೊಂದ್ಕೊಳುತ್ತೆ ನಾವು ಪನ್ನೀರ್ ಹಾಕಿದ ತಕ್ಷಣ. ಈಗ ಸ್ವಲ್ಪ ನೋಡಿ ಮೆತ್ತಗಾಗಿದೆ. ಇವಾಗ ನಾವು ಅದಕ್ಕೆ ಸ್ವಲ್ಪ ಫ್ರೈ ಆಗ್ತಾಯಿದೆ ನೋಡಿ. ಸ್ವಲ್ಪ ಟೊಮೊಟೊ, ಈರುಳ್ಳಿ, ನಾವು ಹಾಕಿರೋ ಮಸಾಲೆ ಎಲ್ಲ ಫ್ರೈ ಆಯಿತು. ಈಗ ಸ್ವಲ್ಪ ನೀರು ಹಾಕಿ ಅದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಬಾಣಲಿಗೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಪರವಾಗಿಲ್ಲ, ಅದು ಸ್ವಲ್ಪ ಕರಗಲಿ. ಇದು ಕರಗಿದ ಮೇಲೆ ನಾವು ಸ್ವಲ್ಪ ಜೀರಿಗೆ ಹಾಕೋಬೇಕು. ನೋಡಿ ಹಾಕ್ತಾಯಿದ್ದೀನಿ ಸ್ವಲ್ಪ ಜೀರಿಗೆ, ಅದು ಸ್ವಲ್ಪ ಕೆಂಪಗಾಗಬೇಕು. ಇದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ತುಪ್ಪದ ಘಮ ಬರುತ್ತೆ. ಮತ್ತು ಇವಾಗ ಇದಕ್ಕೆ ಸ್ವಲ್ಪ ನಾವು ಮಿಕ್ಸಿಲಿ ರುಬ್ಬಿದ ಫೈನ್ ಪೇಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಮಸಾಲೆನ ಸ್ವಲ್ಪ ಹಾಕೋಣ. ಅದು ಸ್ವಲ್ಪ ಫ್ರೈ ಆಗಲಿ. ಆವಾಗ ಸ್ವಲ್ಪ ಸ್ವಲ್ಪ ನೀರು ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ನೀರು ಹಾಕೋಣ. ಇದು ಸ್ವಲ್ಪ ಕುದಿ ಬರ್ತಾಯಿದೆ ನೋಡಿ, ಕುದೀತಾ ಇದೆ. ಈಗ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿದ್ಮೇಲೆ ನೋಡಿ ಸ್ವಲ್ಪ ನೀರು ಹಾಕಿದ್ದೀವಿ. ಈಗ ಸ್ವಲ್ಪ ಕುದಿದ ತಕ್ಷಣವೇ ನಾವು ಇದಕ್ಕೆ ಸಕ್ಕರೆ, ಒಂದು ಹಾಫ್ ಸ್ಪೂನ್ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕಿ ಮತ್ತು ಇದಕ್ಕೆ ಕಸೂರಿ ಮೇಥಿ, ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ ನೋಡಿ. ಕಸೂರಿ ಮೇಥಿ ಹಾಕಿ ಇದು ಸ್ವಲ್ಪ ಕುದೀತಾ ಇದೆ. ಇವಾಗ ಪನ್ನೀರ್ ಹಾಕಿ, ಕಟ್ ಮಾಡ್ಕೊಂಡಿರೋಂಥ ಪನ್ನೀರ್ ಹಾಕೋದು. ಪನ್ನೀರ್ ಹಾಕೋದು ಮತ್ತು ಇದೆಲ್ಲ ಹೊಂದ್ಕೋಬೇಕು. ಹೊಂದ್ಕೊಂಡು ಸ್ವಲ್ಪ ಕುದೀತಾ ಇದೆ. ಈಸಿಯಾಗಿ ನೋಡಿ, ಪನ್ನೀರ್ ಗ್ರೇವಿನ ನಾವು ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟೆ ಅಲ್ವಾ? ಈಸಿಯಾಗಿ ಬೇಗ ಮಾಡ್ಕೋಬೋದು.